ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹಾಗೆ ನನ್ನ ಹಾಗೆ ನಿಮಗೂ ಕಸ್ಟಮರ್ ಬರಬೇಕು, ಹಾಗೆ ನನ್ನ ಹಾಗೆ ನೀವು ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗಬೇಕಾದ್ರೆ ನಾನು ಈ ವಿಡಿಯೋದಲ್ಲಿ ಪೂರ್ಣವಾಗಿ ಎಲ್ಲನೂ ಹೇಳ್ತಾ ಹೋಗ್ತೀನಿ. ನೀವು ಪೂರ್ಣ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ದಯವಿಟ್ಟು ವಿಡಿಯೋ ನೋಡಿ. ಹಾಗೆ ಎಲ್ಲೂ ನಿಮ್ಗೆ ಅಂದರೆ ಇವಾಗ ನನ್ನ ಕಡೆ ನೀವು ಏನಾರ ಟೈಲರಿಂಗ್ ಕ್ಲಾಸ್ ಕಲಿತ್ರಪ್ಪ ಅಂತಂದ್ರೆ ಇದೇ ರೀತಿ ಅಂದರೆ ಇವಾಗ ಯಾವ ಥರ ಪಾಯಿಂಟ್ ಟು ಪಾಯಿಂಟ್ ಎಲ್ಲ ಹೇಳ್ಕೊಡ್ತೀನಿ, ಹಾಗೆ ಯಾವ ಥರ ಎಲ್ಲ ಪ್ಯಾಟರ್ನ್ ಯಾವ ಪ್ಯಾಟರ್ನ್ ಹೇಳ್ಕೊಡ್ತೀನಿ, ಎಷ್ಟು ಪಿ ಎಲ್ಲನೂ ಈ ಥರ ಡೀಟೇಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ನನಗೆ ಯಾಕೆ ಇಷ್ಟು ಕಸ್ಟಮರ್ ಬರ್ತಾರೆ, ಹಾಗೆ ನಿಮಗೂ ಹೇಗೆ ಬರಬೇಕು ಎಲ್ಲನೂ ನಾನು ಪ್ರತಿಯೊಂದು ನಿಮಗೆ ಹೇಳ್ಕೊಡ್ತೀನಿ. ನನ್ನ ಕ್ಲಾಸ್ನಲ್ಲಿ ನೀವು ಬಿಸ್ನೆಸ್ ಯಾವ ರೀತಿ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ಹಾಗೆ ಕಸ್ಟಮರ್ ಬರಬೇಕಾದ್ರೆ ಯಾವ ರೀತಿ ಮಾಡಬೇಕು ನನ್ನ ಕ್ಲಾಸಲ್ಲಿ ಇರ್ತೈತಿ. ಹಾಗೆ ಇವಾಗ ಆನ್ಲೈನ್ ಕ್ಲಾಸ್ ಒಳಗೆ ನನ್ನ ಕಡೆ ನೀವು ಕಲ್ತ್ರಪ್ಪ ಅಂತಂದ್ರೆ ನಿಮ್ಗೆ ಕಸ್ಟಮರ್ ಜಾಸ್ತಿ ಬರಬೇಕು, ಕಸ್ಟಮರ್ ಯಾವ ಥರ ಇರ್ತಾರೆ, ನೀವು ಯಾವ ಥರ ಇಂಪ್ರೂವ್ಮೆಂಟ್ ನಿಮ್ಮ ಬಿಸ್ನೆಸ್ಸನ್ನು ನನ್ನ ಹಾಗೆ ನೀವು ಯಾವ ಥರ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು. ಇವತ್ತು ನೋಡಿರಿ, ಇಡೀ ಅಂದರೆ ಇವಾಗ ಡೈಲಿ ಏನಿಲ್ಲ ಅಂದರೂ ಕಸ್ಟಮರ್ ಇದ್ದೇ ಇರ್ತಾರೆ ನನ್ನ ಕಡೆ, ಒಬ್ಬರು ಇಲ್ಪ ಅನ್ನೋ ಹಾಗಿಲ್ಲ, ಆ ರೀತಿ ಕಸ್ಟಮರ್ ಇರ್ತಾರೆ. ನಿಮಗೂ ಹಾಗೆ ನನ್ನ ಹಾಗೇನೂ ನೀವು ರಾತ್ರಿ ಹಗಲಿ ಕೆಲಸ ಮಾಡಬೇಕಪ್ಪ ಆದ್ರೆ ಡನ್ ಆನ್ಲೈನ್ ಕ್ಲಾಸ್ ತೊಗೊಳ್ಳಿ, ಹಾಗೆ ನಿಮ್ಗೆ ತುಂಬಾ ಹೆಲ್ಪ್ ಆಗತ್ತೆ ಫ್ರೆಂಡ್ಸ ನಾ ಹೇಳ್ತಾ ಇರೋದು. ಹಾಗೆ ಯಾವ ಥರ ಅಂತಂದ್ರೆ ನನ್ನ ಕಡೆ ಬೋಟ್ ನೆಕ್, ಫೋರ್ ಟೆಕ್ಸ್, ಹಾಗೆ ಟೆಕ್ಸ್ ಅಂದರೆ ಇವಾಗ ಲೂಸ್ ಇದ್ದರೆ ಯಾವ ಥರ ಬ್ಲೌಸ್ ಕುಂದಿರ್ತೈತಿ, ಹಾಗೆ ಬೋಟ್ ನೆಕ್, ಬೋಟ್ ನೆಕ್ ಒಳಗೆ ಎಷ್ಟು ಪ್ಯಾಟರ್ನ್ ಬರ್ತಾವ, ಬೋಟ್ ನೆಕ್ ಪ್ಯಾಟರ್ನ್ ಒಳಗೆ ಎಲ್ಲ ಡಿಸೈನ್ ಹೇಳ್ಕೊಡ್ತೀನಿ. ಹಾಗೆ ನೋಟ್ಸ್ ಕೂಡ ನಿಮಗೆ ಫ್ರೀಯಾಗಿ ಕೊಡ್ತಾ ಇರ್ತೀನಿ. ನಾನು ನೋಟ್ಸ್ ಕೂಡ ನಿಮಗೆ ಯಾವ ಥರ ನೋಟ್ಸ್ ಇರ್ತೈತಿ ಅಂಥೇಳಿ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ನನ್ನ ಕಡೆ ನೀವು ಅಂದರೆ ಇವಾಗ ಎಷ್ಟು ಪಿ ಅಂತ ಎಲ್ಲ ಹೇಳ್ಕೊಡ್ತೀನಿ. ನನ್ನ ಕಡೆ ಯಾವ್ಯಾವ ಥರ ಅಂತಂದ್ರೆ ಟ್ರೆಡಿಷ್ನಲ್ ಲೆಹಂಗಾ ಇರ್ತೈತಿ, ಲೆಹಂಗಾ ಬ್ಲೌಸ ಇರ್ತೈತಿ, ಹಾಗೆ ಮತ್ತು ಇವಾಗ ಲೆಹಂಗಾ ಅಂಬ್ರೆಲಾ ಲೆಹಂಗಾ ಮತ್ತು ಬ್ಲೌಸ ಕಟ್ಟಿಂಗ್ ಇರ್ತಾವೆ, ಹಾಗೆ ಚೂಡಿ ಕಟ್ಟಿಂಗ, ಚೂಡಿ ಸ್ಟಿಚ್, ಬರೀ ಬ್ಲೌಸ್ ಅಷ್ಟೇ ಇರೋದಿಲ್ಲ ಫ್ರೆಂಡ್ಸ, ಚಿಕ್ಕ ಮಕ್ಕಳದು ಫ್ರಾಕ್ ಇರ್ತೈತಿ. ಹಾಗೆ ಹೊಸ ಹೊಸ ಪ್ಯಾಟರ್ನ ನಿಮಗೆ ಎಲ್ಲನೂ ತೋರಿಸ್ಕೊಡ್ತೀನಿ, ಯಾವ ಥರ ಅಂತ ಎಲ್ಲನೂ ನಾನು ನಿಮಗೆ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ. ಹಾಗೆ ಲೆಹಂಗಾ ಬ್ಲೌಸ ಈ ರೀತಿ ಇರ್ತಾವೆ. ಹೊಸ ಹೊಸ ಯಾವುದೂ ನಿಮಗೆ ನಾ ಹಳಿ ಥರ ಹೇಳ್ಕೊಡಲ್ಲ, ಹಳಿ ಪ್ಯಾಟರ್ನ್ ಯಾವುದೂ ಇರೋದಿಲ್ಲ, ಎಲ್ಲ ಹೊಸ ಡಿಸೈನ್ ಇರ್ತಾವೆ. ಹಾಗೆ ನನ್ನ ಒಂಬತ್ತನೇ ತಾರೀಕಿನಿಂದ ಕ್ಲಾಸನ್ನು ಸ್ಟಾರ್ಟ್ ಆಗ್ತೈತಿ. ನಿಮಗೆ ಒಂದೇ ದಿನ ಇರೋದು. ಇವಾಗ ತುಂಬ ಜನನೂ ವಾಟ್ಸಪ್ ಮಾಡ್ತಾ ಇದ್ದಾರೆ. ಹಾಗೆ ಇಷ್ಟ ಇದ್ದವರು ಕೂಡ ಸೇರ್ಬೋದು. ಮೂರು ತಿಂಗಳು ಕೋರ್ಸ್ ಇರ್ತೈತಿ, ಬಟ್ ಬರೀ ಬ್ಲೌಸ್ ಅಷ್ಟೇ ಇರೋದಿಲ್ಲ, ಎಲ್ಲ ಆಲ್ ಡಿಸೈನ್. ಹಾಗೆ ಮತ್ತು ಫೋರ್ ಟೆಕ್ಸ್ ನಾರ್ಮಲ್ ನೆಕ್ ಮುಂದ್ಗಡೆ, ಹಾಗೆ ಹಿಂದ್ಗಡೆ ಬೋಟ್ ನೆಕ್, ಯಾವ ಸೈಜಿಗೆ ಏನು ತೊಗೋಬೇಕು ಎಲ್ಲನೂ ಇರ್ತೈತಿ. ಮತ್ತು ಪ್ರತಿಯೊಂದು ನಾನು ಯಾವ ಥರ ಅಂತಂದ್ರೆ ನಿಮ್ಗೆ ನೀವು ಯಾವ ಥರ ನಿಮ್ಮ ಬಿಸ್ನೆಸ್ ಇರ್ತೈತಿ, ನನ್ನ ಕಡೆ ನೀವು ಮಾತಾಡಿದ್ರಪ್ಪ ಅಂದ್ರೆ ನೀವು ಬಿಸ್ನೆಸ್ಸನ್ನು ಹೇಗೆ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ನನ್ನ ಹಾಗೆ ಒಂದು ಟೈಮ್ ಟೈಮ್ ವೇಸ್ಟ್ ಆಗಬಾರ್ದು ನಿಮ್ಮದು ಕೂಡ, ಹಾಗೆ ಕಸ್ಟಮರು ಕೂಡ ಯಾವ ರೀತಿ ಬರ್ತಾರೆ, ಯಾವ ರೀತಿ ನೀವು ನೋಡ್ಕೊಳ್ಬೇಕು, ನನ್ನ ಹಾಗೇನೂ ನೀವು ಫುಲ್ ಇಂಪ್ರೂವ್ಮೆಂಟ್ ಆಗಬೇಕು ಎಲ್ಲನೂ ನನಗೆ ಪ್ರತಿಯೊಂದು ನನ್ನ ಆನ್ಲೈನ್ ಕ್ಲಾಸಲ್ಲಿ ನಾನು ಹೇಳ್ಕೊಡ್ತೀನಿ ನಿಮಗೆ. ಯಾವ ಥರ ಡೀಟೇಲ್ ಆಗಿ ಎಲ್ಲನೂ ಹೇಳ್ಕೊಡ್ತೀನಿ, ಒನ್ ಬೈ ಒನ್ ಎಲ್ಲನೂ ಹೇಳ್ಕೊಡ್ತೀನಿ. ಹಾಗೆ ಇವಾಗ ನೋಡಿರಿ, ಒಂದೇ ಮನೆಯಲ್ಲಿ ಕೂಡ ಇವಾಗ ಕಸ್ಟಮರ್ ಇವರು ಕಸ್ಟಮರ್ ತುಂಬ ಜನ ಬಂದಿದ್ದರು ಕೂಡ ನಾನು ಇವತ್ತು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಡೈಲಿ ಡೈಲಿ ಏನಿಲ್ಲ ಅಂತಂದ್ರೆ ಪ್ರತಿ ದಿವಸ ನನ್ನ ಕಡೆ ಕಸ್ಟಮರ್ ಇರ್ತಾರೆ, ಇರೋದಿಲ್ಲ ಹಾಗೆ ಇಲ್ಲ, ಒಂದಿನನೂ ನಾನು ಖಾಲಿ ಇಲ್ಲ ಅಂತ ಅನ್ನೋಂಗಿಲ್ಲ. ಆ ರೀತಿ ಪ್ರತಿ ಸಲ ನಾನೇ ಸ್ವಲ್ಪ ಒಮ್ಮೊಮ್ಮೆ ನೆಗ್ಲೆಕ್ಟ್ ಮಾಡ್ತಾ ಇರ್ತೀನಿ. ಯಾಕಂದ್ರೆ ಒಮ್ಮೊಮ್ಮೆ ನನಗೂ ಬೇಜಾರಾಗ್ತಾ ಇರ್ತೈತಿ ಕೆಲಸ ಮಾಡಿ ಮಾಡಿ ಬಿಟ್ಟು. ಹಾಗೂ ನಿಮಗೂ ಹಾಗೆ ಕೆಲಸ ಬರಬೇಕಪ್ಪ ಅಂತಂದ್ರೆ ನಾನು ಆನ್ಲೈನ್ ಕ್ಲಾಸ್ ತೊಗೊಳ್ಳಿ. ಆನ್ಲೈನ್ ಕ್ಲಾಸ್ ಒಳಗೆ ಪ್ರತಿಯೊಂದು ನಿಮಗೆ ಡೀಟೇಲ್ ಆಗಿ ಯಾವ ಥರ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಎಲ್ಲನೂ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇವಾಗ ಇವರಿಗೆ ಲೆಹಂಗಾ ಆಯಿತು, ಬ್ಲೌಸ್ ಆಯಿತು, ಇವ್ರಿಗೆ ಅಂಬ್ರೆಲಾ ಲೆಹಂಗಾ ಅದೆಲ್ಲ ಬೇಕಾಗಿತ್ತು. ಹಾಗೆ ಇವ್ರಿಗೆ ನಾನು ಲೆಹಂಗಾ ಬ್ಲೌಸ ಇದು ಮಾಡಿ ಕೊಡ್ತಾಯಿದ್ದೀನಿ. ಹಾಗೆ ಇವತ್ತು ಇವತ್ತು ಒಂದು ಹತ್ತು ನಿಮಿಷವೂ ನಾನು ಖಾಲಿ ಇಲ್ಲ, ಯಾಕಂದ್ರೆ ಕಸ್ಟಮರ್ ಇದ್ದೇ ಇರ್ತಾರೆ. ಏನಿಲ್ಲ ಅಂದರೂ ಪ್ರತಿ ದಿವಸ ಇವಾಗ ಮದುವೆ ಸೀಸನ್ ಇರೋದ್ರಿಂದ ಪ್ರತಿ ದಿವಸ ಇರ್ತಾರೆ. ಹಾಗೆ ನಾನು ಮನ್ಯಾಗ ಅದನ್ನಂದರೆ ಸಾಕು ಕಸ್ಟಮರಿಗೆ ಕಾಲ್ ಮಾಡಿಬಿಟ್ಟು ಅದನ್ನಂತಂದ್ರೆ ಕಂಟಿನ್ಯೂ ಎಲ್ಲರೂ ಬರ್ತಾ ಇರ್ತಾರೆ ಕಸ್ಟಮರ್. ಒಬ್ರು ಆಗೋಣ ಒಬ್ರು ಅಳತೆ ತೊಗೊಂಡು ಅಲ್ಲಿ ಅವ್ರ ಕಡೆಯಿಂದ ಹೆಲ್ಪ್ ತೊಗೊಳ್ತಾ ಇದ್ದೆ ಬರೀಲಿಕ್ಕೆ. ಅವ್ರಿಗೆ ಅವ್ರಿಗೆ ಹೇಳ್ತಾ ಇದ್ದೆ. ಮೂರು ಜನ ಹುಡುಗಿಯರು ಬಂದಿದ್ದರು ಅವ್ರ ಮನೆಯಲ್ಲಿ, ಮೂರು ಜನ ಹುಡುಗಿಯರಿದ್ದರು. ಯಾಕಂದ್ರೆ ಪ್ರತಿ ಅಂದರೆ ಇವಾಗ ನಾನು ನಮ್ಮ ಮಖ ತೋರಿಸ್ತಾ ಇಲ್ಲ, ಯಾಕಂದ್ರೆ ಅವರು ಬೇಡ ಇಷ್ಟಪಡಂಗಿಲ್ಲಲ್ಲ, ಅದಕ್ಕಾಗಿ ನಾನು ಇದು ಮಾಡ್ತಾಯಿದ್ದೀನಿ. ಯಾರಿಗೆ ಇಷ್ಟ ಇಲ್ಲಲ್ಲ, ಯಾಕಂದ್ರೆ ಪ್ರತಿ ಸಲ ನನಗೆ ಇದೇ ರೀತಿ, ಯಾಕಂದರೆ ಎಲ್ಲರೂ ತುಂಬ ಜನ ಕೇಳ್ತಾಯಿದ್ರು ನಿಮ್ಮ ಕಸ್ಟಮರ್ ಹೆಂಗೆ ಬರ್ತಾರೆ, ಸ್ವಲ್ಪ ವೀಡಿಯೋ ಮಾಡಿ ಹಾಕಿ ಹೀಗೆಲ್ಲ ಹೇಳ್ತಾ ಇರ್ತಾರೆ. ಬಟ್ ನನ್ನ ಕಡೆ ಅವಕಾಶ ಇರುವುದಿಲ್ಲ ಕಸ್ಟಮರ್ಗೆ, ಅದಕ್ಕೆ ಸ್ವಲ್ಪ ಮಖ ತೋರಿಸೋದ್ಲೆಲ್ಲ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಯಾರೂ ಇಷ್ಟಪಡೋಲ್ಲ ನಮ್ಮ ಸೈಡ, ಅದಕ್ಕಾಗಿ ನಾನು ವಿಡಿಯೋ ಮಾಡೋಕೆ ಎಷ್ಟು ದಿವಸ ಆದರೂ ನಾನು ಯಾರಿಗೂ ಮೋಟಿವೇಶನ್ ವಿಡಿಯೋ ಹಾಕೋಕ್ಕೂ ಆಗಲಿಲ್ಲ. ಯಾಕಂದರೆ ನಂದು ಎಷ್ಟು ಕಸ್ಟಮರ್ ಬರ್ತಾರೆ ಏನು ಎಲ್ಲನೂ ನಾನು ನಿಮಗೆ ತೋರಿಸ್ಕೊಡ್ಬೇಕಾಗಿತ್ತು. ನಿಮ್ಮದು ಯಾಕಂದರೆ ಇಂಪ್ರೂವ್ಮೆಂಟ್ ಆಗಬೇಕಾಗಿತ್ತು. ಎಷ್ಟೋ ಜನ ಪಾಪ ಕೇಳ್ತಾಯಿದ್ರು, ಬಟ್ ನನಗೆ ಯಾಕಂದರೆ ಈಗ ನನಗೆ ಅನ್ನಿಸ್ತು ಹೌದಲ್ಲ, ಕಸ್ಟಮರ್ ಮಖ ತೋರಿಸಿದ್ಲು ಕೂಡ ನಾನು ವಿಡಿಯೋ ಮಾಡಿ ಹಾಕ್ಬೋದು. ಯಾಕಂದ್ರೆ ಇಷ್ಟಪಡೋದಿಲ್ಲ, ಇಷ್ಟ ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ನಮಗೆ ತೋರ್ಸೋಕೆ ಅವಕಾಶ ಅನ್ಸಂಗಿಲ್ಲಲ್ಲ. ಅದಕ್ಕಾಗಿ ನಾನು ಸ್ವಲ್ಪ ವಿಡಿಯೋ ಅಂದರೆ ಇವಾಗ ಈ ರೀತಿ ಮಾಡ್ತಾಯಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ಲೀಸ್. ಯಾಕಂದ್ರಂದ್ರೆ ಇವಾಗ ಅವ್ರಿಗೆ ಇಷ್ಟ ಇಲ್ಲದೆ ನಮಗೆ ಹಾಕೋಕೆ ಆಗಂಗಿಲ್ಲ, ಅವಕಾಶ ಇರೋದಿಲ್ಲ. ಅದಕ್ಕೆ ಈ ರೀತಿ ಇರ್ತೈತಿ. ಕಸ್ಟಮರ್ ಯಾವ ರೀತಿ ಬರ್ತಾರೆ ಎಲ್ಲನೂ ನಿಮಗೆ ಹೇಳ್ಕೊಡ್ತೀನಿ. ಹೊಸ ಹೊಸ ಪ್ಯಾಟರ್ನ್ ಇರ್ತೈತಿ, ಯಾವುದು ಹಳೆ ಪ್ಯಾಟರ್ನ್ ಇರೋದಿಲ್ಲ ನನ್ನ ಕಡೆ. ಮತ್ತು ಲೆಹಂಗಾ ಬ್ಲೌಸ ಇವಾಗ ಮದ್ವೆ ಇವಾಗ ಇನ್ನು ನಾನು ಏನೇನೋ ಹೇಳ್ಕೊಡ್ಬೇಕಂತ ಅಂದ್ಕೊಂಡಿದ್ದೀನಿ. ಮೂರು ಸಾವಿರ ರೂಪಾಯಿ ಫೀ ಇರುತ್ತೆ ಮತ್ತು ವಿತ್ ನೋಟ್ಸ್ ಫ್ರೀ ಇರ್ತೈತಿ ನಿಮ್ಗೆ. ನೋಟ್ಸ್ ಕೂಡ ನಾನು ಕೊಡ್ತೀನಿ. ಮೂರು ಸಾವಿರ ರೂಪಾಯಿ ಅಮೌಂಟ್ ನೀವು ಕಟ್ಟಿದ್ರಪ್ಪ ಅಂತಂದ್ರೆ ಮೂರು ತಿಂಗಳ ಕೋರ್ಸ್ ಇರ್ತೈತಿ. ಹಾಗೆ ಒಂದೇ ತಿಂಗಳ ಕಲ್ಸೋಕೆ ಸಾಧ್ಯನೇ ಇಲ್ಲ ಫ್ರೆಂಡ್ಸ್. ಯಾಕಂತಂದ್ರೆ ಎಲ್ಲ ಹೊಸ ಹೊಸ ಡಿಸೈನ್ ಇರ್ತೈತಿ ನನ್ನ ಕಡೆ, ಕಲಿಸುವಂಥವು ಡಿಸೈನ ಹೊಸ ಡಿಸೈನ್ ಇರ್ತಾವೆ. ಹಾಗೆ ಹೊಸ ಥರ ಎಲ್ಲನೂ ನಾನು ನಿಮಗೆ ಹಳೆ ಪ್ಯಾಟರ್ನ್ ಯಾವುದು ಹೇಳ್ಕೊಡಲ್ಲ. ಈಗ ಹೊಸ ಹೊಸ ಹೆಂಗೆ ಇಂಪ್ರೂವ್ಮೆಂಟ್ ಇರ್ತೈತಲ್ಲ ಆ ರೀತಿ ನಿಮ್ಗೆ ಹೊಸ ಡಿಸೈನ. ಇವಾಗ ಕಸ್ಟಮರ್ ಅಂತಂದರೆ ಇವೆಲ್ಲ ಹೊಸ ಹೊಸನ ಕೇಳ್ತಾ ಇರ್ತಾರೆ, ಯಾವುದು ಹಳೆ ಪ್ಯಾಟರ್ನ್ ಈ ಸದ್ಯಕ್ಕೆ ಯಾವುದು ಓಡ್ತಾ ಇರ್ತೈತಿ ಅದನ್ನು ಕೇಳ್ತಾ ಇರ್ತಾರೆ. ಅದೇ ರೀತಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಅದಕ್ಕೆ ನಾನು ಹೇಳ್ತಾ ಇರೋದು ನನ್ನ ಕಡೆ ನೀವು ಜಾಯಿನ್ ಆಗಿ ನಂಬರ್ ಕೊಟ್ಟಿದ್ದೀನಿ. ಹಾಗೆ ಪ್ರತಿ ಇವಾಗ ನೋಡಿರಿ ನೈಟ್ ಇವಾಗನೇ ವೀಡಿಯೋ ಮಾಡ್ತಾಯಿದ್ದೀನಿ, ಇವಾಗ ಇವಾಗ ಅಪ್ಲೋಡ್ ಮಾಡ್ತೀನಿ ನಾನು. ಇವಾಗ ನೈಟ್ ಆದರೂ ಕೂಡ ಕಸ್ಟಮರ್ ಬರ್ತಾ ಇದ್ದಾರೆ. ಇದು ಬೇರೆ ಕಡೆ ಫಾಲ್ಸ್ದಿಂದ ಬಂದಿರೋದು. ಹಾಗೆ ಅವ್ರ ಬ್ಲೌಸ ಇದನ್ನ ಬರ್ಕೊಳ್ತಾ ಇದ್ದೆ. ಅವ್ರದ್ದು ಬ್ಲೌಸ್ ಹಾಕಿಸಿ ನೋಡಿಬಿಟ್ಟು ಅವ್ರು ಫಸ್ಟ್ ಬೆಳಗಾವ್ದಾಗ ಕೊಡ್ತಿದ್ರಂತೆ, ಇವಾಗ ಯಾಕೋ ಅಷ್ಟು ಸರಿ ಆಗ್ತಾಯಿಲ್ಲ ಅಂತ ಹೇಳ್ತಾಯಿದ್ರು. ಅವರು ಸರಿ ಆಗ್ತಾಯಿಲ್ಲ ಅಂತ ಈ ಹೊಸ ಕಸ್ಟಮರ್ ಅಂದರೆ ಇವ್ರನ್ನ ಇನ್ನೊಬ್ಬರು ಕಸ್ಟಮರ್ದ ಮದುವೆ ಬ್ಲೌಸ್ ಆಯಿತು, ಎಂಗೇಜ್ಮೆಂಟ್ ಬ್ಲೌಸ್ ಆಯಿತು, ನಾ ಸ್ಟಿಚ್ ಮಾಡಿದೆ. ಎಂಗೇಜ್ಮೆಂಟ್ ಬ್ಲೌಸ್ ನೋಡಿಬಿಟ್ಟು ಅವ್ರಿಗೆ ತುಂಬಾ ಇಷ್ಟ ಆಗಿತ್ತು. ಅದಕ್ಕೆ ಇವಾಗ ಅವರು ಹುಡುಕೊಂಡು ಬಂದಿದ್ದಾರೆ. ಅವ್ರು ಹೇಳಿದರು, ಇಲ್ಲ ಚೈತ್ರನು ಅಂದರೆ ಚೈತ್ರ ಅಂತ ಹೇಳಿ ನನ್ನ ಕಾಯಿನ ಕಸ್ಟಮರ್ ಅವರು, ಅವ್ರು ಚೈತ್ರನು ಚೆಂದಾಗಿದ್ದು ತುಂಬಾ ಚೆನ್ನಾಗಾಗಿದ್ದು, ಅದಕ್ಕೆ ನಮ್ಮದು ಇದೇ ರೀತಿ ಹೊಲ್ಕೊಡಿ ಅಂದ್ರೆ ಭಾಳ ಜನ ನನ್ನ ಕ ನಮ್ಮ ಕಸ್ಟಮರ್ ಅಂದರೆ ಭಾಳ ಜನ ಪರಿಚಯದಾರ ಅವರೆಲ್ಲ ಬರ್ತಾರೆ, ನೀಟಾಗಿ ಹೊಲೀರಿ, ಯಾಕಂದ್ರೆ ಅವ್ರು ಹಿಂಗೆ ಮಾಡ್ಯಾರ ನನ್ನ ಬ್ಲೌಸ್ ಅಂತ ಹೇಳ್ತಾಯಿದ್ರು. ನಾ ಅವ್ರಿಗೆ ಹೇಳ್ತಾ ಇದ್ದೆ. ಹಾಗೆ ಒಂದು ನಾವೇ ನೋಡಿ ಈಗ ಮದ್ವೆಗೆ ಹೋಗಿದ್ದೆ ಮೊನ್ನೆ, ಮೇಕಪ್ ಹೋಗಿದ್ವಿ, ಪಲ್ಲು ಅಲ್ಲಿನೇ ಫಾಲ್ ಹಚ್ಚಿಬಿಟ್ಟಿದ್ರು. ಈ ರೀತಿ ಅಂದ್ರೆ ಮಿಸ್ಟೇಕ್ ಮಾಡ್ತಾ ಇರ್ತಾರೆ. ಹಾಗೆ ಕಸ್ಟಮರ್ ಅದನ್ನೇ ಹೇಳ್ತಾಯಿದ್ರು, ನಾನು ಅದನ್ನೇ ಹೇಳ್ತಾ ಇದ್ದೆ, ಮಿಸ್ಟೇಕ್ ಆಗತ್ತೆ ರೀ, ಮಿಸ್ಟೇಕ್ ಮಾಡ್ತಾ ಇರ್ತಾರೆ, ಏನೂ ಮಾಡೋಕ್ಕಾಗಂಗಿಲ್ಲ ಅಂತೇಳಿ. ನಾವು ಮದ್ವೆ ಬ್ಲೌಸ್ ಅಂದ್ರೆ ಸ್ವಲ್ಪ ಕೇರ್ ತೊಗೊಂಡು ಹೊಲಿಬೇಕಾಗತ್ತೆ. ಅದಕ್ಕೆ ಅವ್ರದ್ದು ಅಳತೆ ತೊಗೊಳ್ತಾ ಇದ್ದೆ. ಅವ್ರ ಬ್ಲೌಸ್ ಅಳತೆ ಅಷ್ಟು ಸರಿ ಇರಲಿಲ್ಲ, ಅಳತಿನ ತೊಗೊಳ್ತೀನಿ ತೊಗೊಳ್ಳಿ ಅಂತ ಹೇಳಿ ಅಳತೆ ತೊಗೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಇರ್ತೈತಿ ನನ್ನ ಕಡೆ ಕಸ್ಟಮರ್ ಯಾವ ರೀತಿ ಇರ್ತಾರೆ ಡೈಲಿ, ಏನಿಲ್ಲ ಅಂದ್ರೆ ಇದೇ ರೀತಿ ಇರ್ತೈತಿ. ಬಟ್ ನಂಗೆ ವಿಡಿಯೋ ಮಾಡೋಕೆ ಅವಕಾಶ ಇಲ್ಲ ಅಂತೇಳಿ ನಾನು ಬಿಟ್ಟಿದ್ದೆ. ಇವಾಗ ತಲೆ ಉಪಯೋಗಿಸಿ ನಾನು ಈ ರೀತಿ ಮಾಡಿದ್ರೆ ನಿಮಗೂ ಸ್ವಲ್ಪ ಐಡಿಯಾ ಬರುತ್ತಲ್ಲ, ಅದಕ್ಕಾಗಿ ನಾನು ಈ ರೀತಿ ಐಡಿಯಾ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಯಾಕಂದ್ರೆ ಅವಕಾಶ ಅಂದ್ರೆ ನಮ್ಮ ಸೈಡ್ ಅವಕಾಶ ಅಂದರೆ ಒಬ್ಬೊಬ್ಬರು ಹ್ಞೂ ಅಂತಾರೆ, ಒಬ್ಬರು ಹ್ಞೂ ಅನ್ನೋದಿಲ್ಲ. ಅದಕ್ಕಾಗಿ ಯಾಕಂದ್ರೆ ಅವ್ರಿಗೆ ಇಷ್ಟ ಇಲ್ಲದೆ ನಾವು ಕೆಲಸ ಮಾಡೋಕ್ಕಾಗಂಗಿಲ್ಲ. ಅದಕ್ಕೆ ಇಷ್ಟನ್ನು ತೋರಿಸ್ತಾ ಇದ್ದೀನಿ. ಪ್ರತಿ ದಿವಸ ಇದೇ ರೀತಿ ಇರ್ತೈತಿ. ಹಾಗೆ ನಿಮ್ಮದು ಇದೇ ರೀತಿ ಆಗಬೇಕು. ಹಾಗೆ ಮತ್ತು ನನ್ನ ಕಡೆ ಎಲ್ಲ ಹೊಸ ಡಿಸೈನ್ ಇರ್ತೈತಿ, ಯಾವುದು ಹಳೆ ಡಿಸೈನನ್ನು ನಾನು ಯಾವ ಕಸ್ಟಮರ್ಗೂ ಸ್ಟಿಚ್ ಮಾಡಿ ಕೊಡೋಂಗಿಲ್ಲ. ಹೊಸ ಹೊಸ ಪ್ಯಾಟರ್ನನ್ನು ನಾನು ಹೊಲಕ್ಕೆ ಕೊಡ್ತೀನಿ. ಯಾಕಂದ್ರೆ ಅದಕ್ಕೆ ನನಗೆ ಇಷ್ಟಪಟ್ಟು ನನ್ನ ಕಡೆ ಕಸ್ಟಮರ್ ಬರ್ತಾ ಇರ್ತಾರೆ. ಅವನ್ನೆಲ್ಲ ನಿಮಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಹಾಗೆ ವಿತ್ ನೋಟ್ಸು ಇರ್ತೈತಿ ನಿಮ್ಗೆ, ನೋಟ್ಸ್ ಯಾವ ಥರ ಇರ್ತೈತಿ ಅಂತೇಳಿ ಒಂದು ವಿಡಿಯೋ ಮಾಡ್ತೀನಿ ನಾನು ನಿಮ್ಗೆ. ರೆಡಿ ಆಗೈತಿ ನೋಟ್ಸ್, ನಾನು ನಿಮ್ಗೆ ತೋರಿಸ್ತೀನಿ ಯಾವ ಥರ ಇದೆ ನೋಟ್ಸ್ ಅಂತೇಳಿ. ಅಳತೆ ತೊಗೊಳ್ತಾ ಇದ್ದೀನಿ. ಹಾಗೆ ಮತ್ತು ಬ್ಲೌಸ್ ಸ್ಟಿಚ್ಚನ್ನು ತುಂಬ ಸ್ಟಿಚ್ ಮಾಡಿದ್ದೀನಿ, ಡಿಸೈನ್ ಅವನು ನಿಮಗೆ ಒಂದು ವಿಡಿಯೋ ಮಾಡ್ತೀನಿ. ಇವಾಗ ಈಗ ಮದ್ವೆ ಮೇಕಪ್ ಅದು ಇದು ಅಂತೇಳಿ ಸದ್ಯಕ್ಕೆ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ ಅಷ್ಟೇ. ಇವಾಗ ಏನಿದೆಯಲ್ಲ ಇದು ಅಳತೆ ತೊಗೊಂಡ್ಬಿಟ್ಟು ಮತ್ತು ಸ್ಟಿಚಿಂಗ್ ಮಾಡ್ತೀನಿ. ಇವತ್ತು ನೈಟ್ ಏನಿಲ್ಲ ಅಂತಂದರೂ ಒಂದು ಗಂಟೆ ಮಟ್ಟ ಕುಂಡಿರ್ಬೇಕು. ಯಾಕಂದ್ರೆ ಅರ್ಜೆಂಟ್ ಬ್ಲೌಸನ್ನು ಬಂದಾವ. ಹೆಂಗಂತಂದ್ರೆ ಅವ್ರದ್ದೇನೋ ಅರ್ಜೆಂಟ್ ಅವ್ರ ಅಣ್ಣನ ಫಿಕ್ಸ್ ಆಗಿದೆ, ಅವ್ರ ಅಕ್ಕ ತಂಗಿ ಅವರು ಈ ಥರ ಕೊಟ್ಟಾದ್ರೆ ಇವಾಗ ಏನಿಲ್ಲ ಅಂತಂದರೂ ರಾತ್ರಿ ಎರಡು ಗಂಟೆ ಮಟ್ಟ ನಾವು ವರ್ಕ್ ಹಾಕಬೇಕು. ಯಾಕಂದ್ರೆ ನಾಳೆ ಕೊಡಬೇಕು ನಾವು ಅವ್ರ ಬ್ಲೌಸ್ಗಳು. ಹಾಗೆ ನಾಳೆ ಇಪ್ಪತ್ತೆರಡರದ್ದು ಇನ್ನೂ ಕೊಟ್ಟಿಲ್ಲ ಅವರು, ಇನ್ನೂ ಎಂಟು ಬ್ಲೌಸ್ ಅದಾವ ಇವ್ರದ್ದು ಇವ್ರದ್ದು ಅವಾಗ ಅದ ಮದುವೆಗೆ ಕೊಡಬೇಕಾಗಿತ್ತು. ಆ ಮದುವೆಗೆ ಹೋಗ್ತೀನಿ, ವಿಡಿಯೋ ಮಾಡ್ತೀನಿ ನಾನು. ಇಪ್ಪತ್ತೆರಡಕ್ಕೆ ಮೇಕಪ್ಗೆ ಹೊಂಟಿದ್ದೀವಿ, ಅದು ವಿಡಿಯೋ ಮಾಡ್ತೀನಿ ನಾನು ನಿಮಗೆ. ಹಾಗೆ ಬ್ಲೌಸ ಕಲರ್ ಎಲ್ಲ ತೊಗೊಂಡಿದ್ದೆ. ಅವ್ರ ಕುಚ್ಚು ನಾವೇ ಕಟ್ಕೊಳ್ತೀವಿ, ನಿಮ್ಮ ಕಡೆ ಇದ್ದರೆ ಕೊಡಿರಿ ಅಂದ್ರೆ ಇಲ್ಲ ರೀ ನನ್ನ ಕಡೆ ಜಾಸ್ತಿ ಇಲ್ಲ, ಇವಾಗ ಹಾಕೇ ಇಲ್ಲ ಅಂತ ನಾನು ಹೇಳಿದೆ. ಅವರು ಹೋದ್ರಿ ನೋಡಿರಿ ಇವಾಗ.
ಹಾಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇವಾಗ ನಾನು ಯಾವ ಥರ ಏನೋ ಹೊಸ ಹೊಸ ಡಿಸೈನ್ ಹೇಳ್ತೀನಿ ನೋಡಿ.
ಫ್ರೆಂಡ್ಸ್, ಈಗೇನೈತಲ್ಲ ಮಾಡಲ್ ಹಾಕಿಂದ ಇವೆಲ್ಲ ಡ್ರೆಸ್ಗಳನ್ನು ತೋರಿಸ್ಕೊಡ್ತೀನಿ ನಾನು ನಿಮಗೆ. ಹಾಗೆ ಇವಾಗ ನಾವು ಏನೋ ನಾವು ಕೆಲಸ ಮಾಡಿದರೂ ಕೂಡ ಪರ್ಫೆಕ್ಟಾಗಿ ನಿಮಗೆ ತೋರಿಸ್ಕೊಡ್ತೀನಿ. ಎಷ್ಟು ಇವಾಗ ಮೂರು ತಿಂಗಳ ಕೋರ್ಸ್ ಒಳಗೆ ನಿಮಗೆ ಎಲ್ಲ ಥರ ಚೂಡಿ ಆಯಿತು, ಹಾಗೆ ಲೆಹಂಗಾ, ಹಾಗೆ ಫ್ರಾಕ್ ಇವನ್ನೆಲ್ಲನೂ ತೋರಿಸ್ಕೊಡ್ತೀನಿ. ಹಾಗೆ ಬ್ಲೌಸ, ಬೋಟ್ ನೆಕ್ ಒಂದು ಮೂರು ಸಾವಿರ ರೂಪಾಯಿದಾಗ ಬರೀ ಓನ್ಲಿ ಮೂರು ಸಾವಿರ ರೂಪಾಯಿದಾಗ ನಿಮಗೆ ನಾನು ಇಷ್ಟೆಲ್ಲ ಪ್ಯಾಟರ್ನನ್ನು ಹೇಳ್ಕೊಡ್ತೀನಿ. Boat neck, four tex, prince ಕಟ್ಟ, ಹಾಗೆ ಚೂಡಿ, ಹಾಗೆ ಮತ್ತು ಈಗೇನೈತಲ್ಲ ಹಾಗೆ ಪ್ರೀ ವೆಡ್ಡಿಂಗ್ ಶೂಟಿಗೆ ನಾನು ಬಾಡಿಗೆ ಕೊಡಲಿಕ್ಕೆ ಡ್ರೆಸ್ಸನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ. ಹಾಗೆ ಅವ್ನು ಅದು ಕ್ಲಾಸನ್ನು ಇರ್ತೈತಿ. ಬರೀ ಓನ್ಲಿ ಮೂರು ಸಾವಿರ ರೂಪಾಯಿದಾಗ ನಿಮಗೆ ಹೊಸ ಹೊಸ ಥರ ಪ್ಯಾಟರ್ನನ್ನು ಕಲಿಬೋದು. ಹಾಗೆ ನಿಮಗೆ ಏನೈತೆಲ್ಲ ನೋಟ್ಸ್ ಇರ್ತೈತಿ, ಎಲ್ಲ ಕೂಡ ನಿಮಗೆ ಮೂರು ಸಾವಿರ ರೂಪಾಯಿದಾಗ ಸಿಗ್ತಾ ಇದೆ ಫ್ರೆಂಡ್ಸ. ಈ ಆಪ್ ಇದನ್ನು ನಾನು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂತಂದ್ರೆ ನಾನು ಕಲಿಸೋ ಉದ್ದೇಶದಿಂದ ನಿಮಗೆ ಹೇಳ್ತಾ ಇರೋದು. ಓನ್ಲಿ ಎಲ್ಲ ಬರೀ ಇಷ್ಟು ಕೋರ್ಸಿಗೆ ನಾನು ಇಷ್ಟೇ ಅಮೌಂಟನ್ನು ತೊಗೊಳ್ತಾ ಇದ್ದೀನಿ. ಫೋರ್ ಟೆಕ್ಸ್ ಬಂತು, ಬೋಟ್ ನೆಕ್ ಬಂತು, ಪ್ರಿನ್ಸ್ ಕಟ್ ಬಂತು, ಹಾಗೆ ಮುಂದೆ ನಾರ್ಮಲ್ ನೆಕ್, ಹಿಂದೆ ಬೋಟ್ ನೆಕ್, ಹಾಗೆ ಎಲ್ಲನೂ ಡ್ರೆಸ್ ಕೋರ್ಸ್ ಆಯಿತು. ಹಾಗೆ ಈಗೇನು ಮಾಡಲ್ಗೆ ಹಾಕಿದ್ದೀನಲ್ಲ, ಈ ಥರ ನಿಮಗೆ ಲೆಹಂಗಾ ಪೀಸಸ್ ಮಾಡಿ ಲೆಹಂಗಾ ಸ್ಟಿಚ್ ಮಾಡು ಇರ್ತೈತಿ, ಅದನ್ನೆಲ್ಲನೂ ಹೇಳ್ಕೊಡ್ತೀನಿ. ಹಾಗೆ ಪ್ರೀ ವೆಡ್ಡಿಂಗ್ ಶೂಟಿಗೆ ನಾನು ಡ್ರೆಸ್ಸನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ, ಅದನ್ನು ನಿಮ್ಮ ಕ್ಲಾಸಲ್ಲಿ ಇರ್ತೈತಿ. ಮೂರು ತಿಂಗಳ ಕೋರ್ಸ್ ಒಳಗೆ ಈ ಇದನ್ನು ನೀವು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ನಾ ಹೇಳ್ತಾ ಇದ್ದೀನಿ, ಇದನ್ನು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಆರಾಮ್ಸೆ ಆಗಿ ಕಲಿಬೋದು ಮೂರು ತಿಂಗಳೊಳಗೆ ನಾನು ಹೇಳ್ಕೊಡ್ತೀನಿ. ಒಂದು ದಿವ್ಸ ಬಿಟ್ಟು ಒಂದು ದಿವ್ಸ ಕ್ಲಾಸ್ ಇರ್ತೈತಿ. ಹಾಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಅಕಸ್ಮಾತ್ ಏನಾರ ನಾನು ಮೇಕಪ್ದಾಗಿದ್ರೆ ಕಾಲ್ ಎತ್ತಂಗಿಲ್ಲ, ಆಮೇಲೆ ಬೇಕಾದ್ರೆ ನೋಡಿಬಿಟ್ಟು ನಾನು ಕಾಲ್ ಹಚ್ಚಿರ್ತೀನಿ. ಯಾಕಂದರೆ ಎರಡು ತಾಸು ನಮ್ಗೆ ಕೊಡೋದ ಬರೀ ಒಮ್ಮೊಮ್ಮೆ ಅರ್ಧ ತಾಸು ಹಿಂಗದು ಕೊಡ್ತಾ ಇರ್ತಾರೆ. ಅವಾಗ ಒಮ್ಮೊಮ್ಮೆ ರಿಸೀವ್ ಮಾಡೋಕೆ ಆಗಂಗಿಲ್ಲ, ಅವಾಗ ಸ್ವಲ್ಪ ಅಡ್ಜಸ್ಟ್ ಆಗಬೇಕಾಗತ್ತೆ ಅಷ್ಟು. ಇಲ್ಲ ಅಂದ್ರೆ ನಡಿತೈತಿ, ಏನಿಲ್ಲ. ಯಾಕಂತಂದ್ರೆ ಇವಾಗ ಡೈಲಿ ಹಚ್ಬೋದು. ಈ ಮೇಕಪ್ ಇದ್ದಾಗ ಅಷ್ಟೇ ನಾ ಎತ್ತಂಗಿಲ್ಲ, ನೀವು ಹಚ್ಬೋದು, ಕಾಲ್ ಮಾಡಿ ಕೇಳಿ ಎಲ್ಲ ಇದು ಮಾಡ್ಕೋಬೋದು. ಇಷ್ಟೆಲ್ಲ ಡೀಟೇಲನ್ನು ಕೊಟ್ಟಿದ್ದೀನಿ. ಓನ್ಲಿ ಬರೀ ಮೂರು ಸಾವಿರ ರೂಪಾಯಿದಾಗ ನಾನು ನಿಮಗೆ ನೋಟ್ಸ್, ಈ prince cut, four tex, boat neck, ಹಾಗೆ dress, pre wedding shoot dress ಇಷ್ಟೆಲ್ಲನೂ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಮಿಸ್ ಮಾಡ್ಕೊಳಕ್ಕೆ ದಯವಿಟ್ಟು ಈ ಸಲ ನನ್ನ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಈ ಸಲ ನಾನು ಫಸ್ಟ್ ಅಂದರೆ ಇದೆಲ್ಲನೂ ನಾನು ನಿಮ್ಗೆ ಕಲಿಸ್ಬೇಕು ಅನ್ನೋ ಉದ್ದೇಶದಿಂದ ಇಷ್ಟು ಫೀಯನ್ನು ಕಡಿಮೆ ಇಟ್ಟಿದ್ದೀನಿ ನಾನು. ಎಲ್ಲರೂ ಹೇಳ್ತಾಯಿದ್ರು ಸ್ವಲ್ಪ ಕಡಿಮೆ ಮಾಡಿ ಅಂತೇಳಿ, ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ. ಇಷ್ಟೆಲ್ಲನೂ ನಿಮಗೆ ಹೇಳ್ಕೊಡ್ತೀನಿ ನಾನು, ದಯವಿಟ್ಟು ಜಾಯ್ನ್ ಆಗಿ. ಹಾಗೆ ಈ ಆಫರನ್ನು ತುಂಬ ದಿನ ಇರುವುದಿಲ್ಲ. ಆಫರ್ ಅಂತ ನಾನು ಏನು ಇಡ್ತಾಯಿಲ್ಲ, ಇಷ್ಟು ಡ್ರೆಸ್ ಕೋರ್ಸಿಗೆ ಇಷ್ಟಂತ ಅಮೌಂಟ್ ಅದ, ಎಲ್ಲ ಎಲ್ಲ ಬಂತು ನಿಮಗೆ ಕೋರ್ಸ್ಗೆ ಇಷ್ಟು ಅಂತ ಇಟ್ಟಿದ್ದೀನಿ ನಾನು. ಬರೀ ಫೋರ್ ಟೆಕ್ಸ್ ಅಷ್ಟೇ, ಹಿಂಗೆ ಬೋಟ್ ನೆಕ್ ಹಾಗಿಲ್ಲ. ಇದು ಇಷ್ಟು ಕೋರ್ಸ್ ಒಳಗೆ ನಿಮ್ಗೆ ಮೂರು ತಿಂಗಳ ಕೋರ್ಸ್ ಒಳಗೆ ಇಷ್ಟೆಲ್ಲನೂ ಬರ್ತಾ ಇರ್ತೈತಿ. ಹಾಗೆ ಮತ್ತು ನನ್ನ ಹಾಗೆ ನೀವು ಬ್ಯುಸಿನೇ ಇರಬೇಕು, ಆ ಥರ ನಾನು ನಿಮಗೆ ನೀಟಾಗಿ ನಾನು ಹೇಳ್ಕೊಡ್ತೀನಿ. ಯಾವುದಕ್ಕೂ ನಾನು ನಿಮ್ಗೆ ಅಂದ್ರೆ ಟೈಮ್ ಮ್ಯಾನೇಜ್ಮೆಂಟ್ ಆಯಿತು, ಎಲ್ಲನೂ ಯಾವ ಥರ ಇರಬೇಕು, ಹೆಂಗಿರಬೇಕು ಎಲ್ಲನೂ ಡೀಟೇಲಾಗಿ ಅದು ಈ ಸಲ ನಾನು ಎಲ್ಲನೂ ನೀಟಾಗಿ, ಅಂದರೆ ಇವಾಗ ಎಷ್ಟೋ ಇದನ್ನಿದ್ರೂ ಕೂಡ ನಾನು ಯಾವುದೋ ಒಂದು ಪ್ರತಿಯೊಂದು ಏನೋ ಒಂದು ಬಿಸ್ನೆಸ್ ಮಾಡ್ಬೇಕಾದ್ರೆ ಸಕ್ಸಸ್ ಯಾವ ಥರ ಸಕ್ಸಸ್ ಸಿಗಬೇಕು ಎಲ್ಲನೂ ಇವಾಗ ಪಾರ್ಲರ್ ಬಗ್ಗೆ ಆಯಿತು, ನಂದು ಎಲ್ಲನೂ ಆಯಿತು. ನಾ ಏನು ಕೈ ಹಾಕಿದ್ದೀನಲ್ಲ ಎಲ್ಲನೂ ಸಕ್ಸಸ್ ಆಗಿದೆ. ಯಾವ ಥರ ಸಕ್ಸಸ್ಫುಲ್ ಮಾಡ್ಕೊಂಡಿದ್ದೀನಿ, ಆ ಸಕ್ಸಸ್ಸನ್ನು ನೀವು ಕೂಡ ಸಕ್ಸಸ್ ಆಗಬೇಕು. ಆ ರೀತಿಯಾಗಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಹಾಗೆ ಜಾಯ್ನ್ ಆಗಿ. ಇವಾಗ ನೈಟ್ ಇದ್ದರೂ ಕೂಡ ನನ್ನ ಸ್ವಲ್ಪ ವೀಡಿಯೋ ಅಂದರೆ ವೀಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೆ, ಮೇಕಪ್ ಇದು ಅಲ್ಲಿ ಇಲ್ಲಿ ಹೋಗೋದಿತ್ತು, ಅದಕ್ಕೆ ಮೇಕಪ್ ಹೋಗಿ ಬಂದು ಮತ್ತು ಕಸ್ಟಮರ್ ಬರ್ತಾಯಿದ್ರು. ಹಾಗೆ ಅದಕ್ಕಾಗಿ ನನಗೆ ವೀಡಿಯೋ ಮಾಡೋಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಆದಷ್ಟು ಹೀಗೆ ಮಾಡಿ ಹಾಕಿದ್ರಾತಂತೆ ಈಗ ರೀಸೆಂಟಾಗಿ ಹೀಗೆ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಇರ್ತೈತಿ. ಮದುವೆ ಬ್ಲೌಸ್ ಆಯಿತು, ಎಲ್ಲನೂ ಹೆಂಗೆ ಬಂದಾವ ಎಲ್ಲ ಡಿಸೈನ್ ನಿಮಗೆ ಹೇಳ್ಕೊಡ್ತೀನಿ. ಒಮ್ಮೆ ಡಿಸೈನ್ ತೋರಿಸ್ಬೇಕಂತ ಯಾವುದೂ ಅಷ್ಟೊಂದು ನಾನು ಡಿಸೈನ್ ತೋರಿಸಿಲ್ಲ ನಿಮಗೆ. ಎಲ್ಲನೂ ಒಂದು ವಿಡಿಯೋದಲ್ಲಿ ನಾನು ಡಿಸೈನ್ ತೋರಿಸ್ತೀನಿ. ಹೊಸ ಹೊಸ ಡಿಸೈನನ್ನು ಸ್ಟಿಚ್ ಮಾಡಿದ್ದೀನಿ. ಹೊಸ ಹೊಸ ನಿಮಗೂ ಆನ್ಲೈನ್ ಕ್ಲಾಸ್ ತೊಗೊಂಡ್ರೆ ಹೊಸ ಹೊಸ ಕ್ಲಾಸನ್ನು ಬರ್ತಾ ಇರ್ತವೆ. ಹಾಗೆ ವರ್ಕ್ ಇವಾಗ ವರ್ಕ್ ಹಾಕ್ಕೊತಾನೆ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ವರ್ಕ್ ಹಾಕಿಬಿಟ್ಟು ಇವಾಗ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿರಿ. ಈ ರೀತಿ ಇರ್ತೈತಿ. ನಾನು ಯಾವ ರೀತಿ ಕೆಲಸ ಮಾಡ್ತಾಯಿದ್ದೀನಿ. ಹಾಗೆ ಹೊಸದಾಗಿ ನೋಡೋರು ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಫ್ರೆಂಡ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಹಂಚ್ಕೊಳ್ಳಿ. ಹಾಗೆ ನಾನು ಇನ್ನು ಇನ್ನು ಮುಂದೆ ಎಲ್ಲನೂ ಕ್ಲಾಸ್ ಆಯ್ತು, ಯೂಟ್ಯೂಬ್ ಆಯ್ತು ಮಾಡ್ತಾ ಹೋಗ್ತೀನಿ. ಇಷ್ಟು ದಿವಸ ಮಿಸ್ ಮಾಡ್ಕೊಳ್ತಾ ಇದ್ದೆ, ಇನ್ನು ಮುಂದೆ ಮಿಸ್ ಮಾಡ್ಕೋಬಾರ್ದಂತ ಅಂದ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಆದಷ್ಟು ಯಾವಾಗ ಆಗ್ತಿತ್ತಲ್ಲ ಆವಾಗ ವೀಡಿಯೋ ಮಾಡ್ತಾ ಹೋಗ್ತಾ ಇದ್ದೀನಿ ನೋಡಿರಿ. ಸಪೋರ್ಟ್ ಮಾಡಿ, ನಂಬರ್ ಕೊಟ್ಟಿರ್ತೀನಿ, ಮೆಸೇಜ್ ಹಾಕಿ. ಇವಾಗ ಏನಾರ ನೀವು ಕ್ಲಾಸ್ ತೊಗೋರಿದ್ರೆ ಮೆಸೇಜ್ ಹಾಕಿ, ನಾನು ನಿಮ್ಗೆ ಕಾಲ್ ಮಾಡಿ ಕೇಳ್ತೀನಿ ಯಾವ ರೀತಿ ಹೆಂಗೆ ಏನು ಎಷ್ಟು ದಿವ್ಸದಾಗ ಕೋರ್ಸ್ ಮುಗಿತೈತಿ. ಈ ಮೂರು ತಿಂಗಳು ಮಾತ್ರ ನನ್ನ ಕೋರ್ಸ್ ಕಂಪಲ್ಸರಿ ನಾನು ಮುಗಿಸ್ಕೊಡ್ತೀನಿ. ಈ ಥರ ಇಷ್ಟೆಲ್ಲ ಪ್ಯಾಟರ್ನ್ ಇರ್ತಾವೆ. ಹಾಗೆ ಯಾವ ಥರ ಇರ್ತೈತಿ ಎಲ್ಲನೂ ಕೇಳ್ತಾ ಇದ್ರಲ್ಲ, ಅದಕ್ಕೆ ಒಂಬತ್ತು ತಾರೀಕಿನಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಜಾಯಿನ್ ಆಗ್ಬೋದು ನೋಡಿರಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಜಾಯಿನ್ ಆಗ್ಬೋದು ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್.